ಏಕಮೇವಾದ್ವಿತೀಯಂ.
ಸರ್, ಜಾತಕದಲ್ಲಿ ಕಾಳಸರ್ಪದೋಷ, ಸರ್ಪದೋಷ ಅಥವಾ ಕುಜದೋಷ ಅಥವಾ ಇನ್ಯಾವುದೇ ಸರ್ಪ ದೋಷಗಳು ಜಾತಕದಲ್ಲಿದ್ದಾಗ ಸುಮಾರು ಜನ ಜನರಿಗೆ ಆಶ್ಲೇಷ ಬಲಿ, ನಾಗರ ಪ್ರತಿಷ್ಠೆ, ಸರ್ಪ ಸಂಸ್ಕಾರ ಅಥವಾ ಸರ್ಪಕ್ಕೆ ಸಂಬಂಧಪಟ್ಟಂತಹ ಶಾಂತಿಗಳನ್ನ ಮಾಡ್ಕೊಳ್ಬೇಕು. ತೀರ್ಥಕ್ಷೇತ್ರಗಳಿಗೆ ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ ಅಥವಾ ಘಾಟಿ ಸುಬ್ರಹ್ಮಣ್ಯ ಆಗಲಿ ಅಥವಾ ಇನ್ಯಾವುದೇ ಸರ್ಪಕ್ಕೆ ಸಂಬಂಧಪಟ್ಟಂತಹ ತೀರ್ಥಕ್ಷೇತ್ರಗಳಿಗೆ ಹೋಗಿ ಸಾವಿರಾರು ರೂಪಾಯಿ ಅಥವಾ ಲಕ್ಷಾಂತರ ರೂಪಾಯಿ ಖರ್ಚಾಗುವಂತಹ ಪರಿಹಾರಗಳನ್ನ ಸೂಚಿಸ್ತಾರೆ. ದುಡ್ಡಿಲ್ಲದೆ ಅಥವಾ ದುಡ್ಡು ಬಡತನದಲ್ಲಿ ಇರುವಂತಹ ಸಾಮಾನ್ಯ ಜನರು ಈ ತರ ಸರ್ಪದೋಷಗಳಿದ್ದಾಗ ಅದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಶ್ಲೋಕಗಳು ಅಥವಾ ಸ್ತೋತ್ರಗಳು ಸುಲಭವಾಗಿ ಹೇಳ್ಕೊಳ್ಬಹುದಾದಂತಹ ಸ್ತೋತ್ರಗಳಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಬಂಧು ಮಿತ್ರರೇ, ನನಗೆ ಈ ಒಂದು ಪ್ರಶ್ನೆಯನ್ನ ನೂರಾರು ಜನ ಅಲ್ಲ, ಸಾವಿರಾರು ಜನ ಕೇಳಿದ್ದಾರೆ ಇದುವರೆಗೂ. ಏನಂತ ಅಂದ್ರೆ, ಸಾಮಾನ್ಯವಾಗಿ ಈ ಕಾಳಸರ್ಪದೋಷ ಎಲ್ಲ ಜಾತಕಗಳಲ್ಲೂ ಇರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಕುಜದೋಷ ಆಗಲಿ ಸರ್ಪದೋಷ ಆಗಲಿ ಸಾಮಾನ್ಯವಾಗಿ ಒಂದಲ್ಲ ಒಂದು ಜಾತಕಗಳಲ್ಲಿ ಇದ್ದೇ ಇರುತ್ತೆ. ಯಾಕೆಂದ್ರೆ ರಾಹು ಪಾಸಿಟಿವ್ ಇದ್ರೆ ಕೇತು ನೆಗೆಟಿವ್ ಪೊಸಿಷನ್ ಅಲ್ಲಿ, ಅಥವಾ ಕೇತು ಪಾಸಿಟಿವ್ ರಾಹು ನೆಗೆಟಿವ್ ಪೊಸಿಷನ್ ಅಲ್ಲಿ ಈ ತರ ಇದ್ದೇ ಇರುತ್ತೆ. ಅದರಿಂದ ಹೆಚ್ಚು ಕಮ್ಮಿ ನೂರಕ್ಕೆ ಎಂಬತ್ತು ತೊಂಬತ್ತು ಪರ್ಸೆಂಟ್ ಜಾತಕಗಳಲ್ಲಿ ಇಲ್ಲ ಸರ್ಪದೋಷ ಇಲ್ಲ ಕುಜದೋಷ ಅಂತೂ ಇದ್ದೇ ಇರುತ್ತೆ. ಹೀಗಿರ್ತಕ್ಕಂಥವ್ರು ಅಕಸ್ಮಾತು ಬೇಕಾದಾಗಿ ದುಡ್ಡಿದ್ರೆ ಪರವಾಗಿಲ್ಲ, ಇವಾಗಷ್ಟೇ ಪ್ರಶ್ನೆ ಕೇಳಿದವರು ಹೇಳ್ದ ಹಾಗೇನೆ ಬೇಕಾದಾಗ ದುಡ್ಡಿರುವಂಥದ್ದು ನಾಗರ ಪ್ರತಿಷ್ಠೆ ಆಗಲಿ, ಸರ್ಪ ಸಂಸ್ಕಾರ ಆಗಲಿ, ಆಶ್ಲೇಷ ಬಲಿ ಆಗಲಿ, ಈ ಥರದನ್ನೆಲ್ಲ ಯಾವುದೋ ತೀರ್ಥಕ್ಷೇತ್ರಗಳಿಗೆ ಹೋಗಿ ಮಾಡಿಸಿ ಅಂದಾಗ ಐವತ್ತು ಸಾವಿರ ಆಗುತ್ತೆ, ಲಕ್ಷ ಆಗುತ್ತೆ, ಹಿಂಗೆಲ್ಲ ಹೇಳ್ತು ಅಂದ್ರೆ ದುಡ್ಡು ಇರ್ತಕ್ಕಂಥವ್ರು ಮಾಡಿಸ್ಬೋದು, ಇಲ್ಲ ನಾ ಹೇಳೋದಿಲ್ಲ. ಆದ್ರೆ ಅಕಸ್ಮಾತ್ ದುಡ್ಡು ಇಲ್ಲದೆ ಇರತಕ್ಕಂಥವ್ರು, ಕೆಳ ಮಧ್ಯಮ ವರ್ಗ, ಬಡ ವರ್ಗದ ಜನಗಳು, ಯಾಕೆಂದ್ರೆ ಇಂಥ ಜನಗಳೇ ನನ್ನ ತುಂಬಾ ಜನ ಕೇಳಿರ್ತಕ್ಕಂಥದ್ದು. ನಮ್ಮಂಥವ್ರಿಗೆ ಜಾತಕಗಳೆಲ್ಲ ಅಕಸ್ಮಾತ್ ಯಾವುದೋ ಒಂದು ಪ್ರಾರಬ್ಧ ಕರ್ಮದಿಂದ ಬಂದಿರತಕ್ಕಂಥದ್ದು ಇದ್ದಾಗ ಹಾಗಿದ್ರೆ ನಾವು ಪರಿಹಾರ ಮಾಡ್ಕೊಳ್ಳೋಕೆ ಆಗೋದಿಲ್ವಾ? ಈ ಸಂಸ್ಕಾರಗಳನ್ನ ಅಥವಾ ಈ ಒಂದು ಶಾಂತಿಗಳನ್ನ ಮಾಡ್ಕೊಳ್ಳದೇನೆ ನಾವು ಯಾವ್ದಾದ್ರು ರೀತಿಯಲ್ಲಿ ಸಿಂಪಲ್ ಆಗಿ ಏನಾದ್ರು ಹೇಳ್ಕೊಂಡು ಯಾವ್ದಾದ್ರು ಸ್ತೋತ್ರಗಳನ್ನ ಶ್ಲೋಕಗಳನ್ನ ಪಠನ ಪಾರಾಯಣ ಮಾಡ್ಕೊಂಡು ಏನಾದ್ರು ತಗ್ಗಿಸ್ಕೋಬೋದಾ ಅದನ್ನ ಅನ್ನೋದನ್ನ ಅನೇಕ ಜನ, ಸಾವಿರಾರು ಜನ ಕೇಳಿದ್ದಾರೆ ನನಗೆ. ಅದಕ್ಕೆ ಬಹಳ ರಿಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ಈ ಮಹಾಭಾರತದಲ್ಲಿ ಆದಿಪರ್ವ ಅಂತ ಮೊದಲನೇ ಪರ್ವನೇ ಆದಿಪರ್ವ. ಒಟ್ಟು ಹದಿನೆಂಟು ಪರ್ವಗಳಿದೆ, ಅದರ ಮೊದಲನೇದೇ ಆದಿಪರ್ವ. ಆದಿಪರ್ವದಲ್ಲಿ ಆಸ್ತಿಕ ಪರ್ವ ಅಂತ ಉಪಪರ್ವ ಇದೆ ಒಂದು. ಈ ಜನಮೇಜಯ ಸರ್ಪಯಾಗವನ್ನು ಮಾಡಕ್ಕೆ ಪ್ರಾರಂಭ ಮಾಡಿದಾಗ ಆಸ್ತಿಕ ಅನ್ನತಕ್ಕಂತಹ ಒಬ್ಬ ಋಷಿ ಬಂದು ಆ ಒಂದು ಸರ್ಪಯಾಗವನ್ನು ನಿಲ್ಲಿಸ್ತಾನೆ. ಆ ಸರ್ಪಗಳೆಲ್ಲ ಹೋಗಿ ಆಸ್ತಿಕನನ್ನ ಕೇಳ್ಕೊಳತ್ತೆ. ಅದೆಲ್ಲ ದೊಡ್ಡ ಕಥೆ ಇದೆ, ಅದನ್ನ ಇಲ್ಲಿ ಹೇಳಕ್ ಹೋಗಲ್ಲ ನಾನು. ಹಾಗೆ ನಿಲ್ಲಿಸಿದಾಗ ಆ ಒಂದು ಆಸ್ತಿಕ ಪರ್ವ ಅಂತ ನಾವೇನ್ ಹೇಳ್ತೀವಿ, ಉಪಪರ್ವ ಇದೆ ಅಲ್ಲಿ, ಅಲ್ಲಿ ಕೆಲವು ಶ್ಲೋಕಗಳು ಬರುತ್ತೆ. ಅದನ್ನ ನಾನು ಇವತ್ತು ನಿಮಗೆ ಹೇಳ್ತೀನಿ ಅಥವಾ ಹೇಳ್ಕೊಡ್ತೀನಿ. ಇದನ್ನ ನೀವು ಪಠಣ ಪಾರಾಯಣ ಪ್ರತಿನಿತ್ಯ ಮಾಡಿ. ಯಾರ್ಯಾರ ಜಾತಕಗಳಲ್ಲಿ ನೂರಕ್ಕೆ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಜಾತಕಗಳಲ್ಲಿ ಇಲ್ಲ ಕುಜದೋಷ ಇಲ್ಲ ಸರ್ಪದೋಷ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರೂ ಪಾರಾಯಣ ಮಾಡೋದು ಸೂಕ್ತ, ಇದನ್ನ ನಿಮಗೂ ಒಳ್ಳೇದು. ಮೊದಲನೇದಾಗಿ ನವನಾಗ ಶ್ಲೋಕ ಅಂತ ಹೇಳ್ತೇವೆ ನಾವು. ಈ ನವನಾಗ ಶ್ಲೋಕ ಅನ್ನತಕ್ಕಂತಹದ್ದು ಕೂಡ ನಮಗೆ ಕಾಳಸರ್ಪ ಪೂಜನ ಗ್ರಂಥ ಅನ್ನೋ ಒಂದು ವಿಶೇಷವಾದಂತಹ ಗ್ರಂಥದಲ್ಲಿ ಹೇಳಿರ್ತಕ್ಕಂಥದ್ದು. ಏನು ಶ್ಲೋಕ ಅಂದ್ರೆ, ಶ್ಲೋಕ ಹೀಗೆ ಹೋಗತ್ತೆ: ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಫಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮನಾಂ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇನ್ನೂ ಒಂದು ಸತಿ ಹೇಳ್ತೀನಿ ಇದನ್ನೇನೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮನಾಂ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇದು ನವನಾಗ ಶ್ಲೋಕ ಅಂತಲೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅದೇ ಥರನೇ ಮಹಾಭಾರತದ ಆದಿಪರ್ವದಲ್ಲಿ ಏನು ಬರುತ್ತೆ ಶ್ಲೋಕ, ಆ ಒಂದು ಎರಡು ಶ್ಲೋಕವನ್ನು ಮುಖ್ಯವಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಅಸಿತಂ ಚಾರ್ತಿಮಂತಂಚ ಸುನೀಥಂ ಚಾಪಿ ಯಃ ಸ್ಮರೇತ್ ದಿವಾ ವಾ ಯದಿ ವಾ ರಾತ್ರೌ ನಾಸ್ಯ ಸರ್ಪಭಯಂ ಭವೇತ್. ಇನ್ನೊಂದ್ಸತಿ ಹೇಳ್ತೀನಿ, ಅಸಿತಂ ಚಾರ್ತಿಮಂತಂಚ, ಚಾರ್ತಿಮಂತಂಚ ಅನ್ನೋದ್ರೊಳಗೆ ಚ ಮತ್ತೆ ಆರ್ತಿಮಂತಂ ಅನ್ನೋದು ಅದು ಇಲ್ಲಿ ಸಂಧಿಯಾಗಿದೆ ಅದು. ಹಾಗಾಗಿ ಅಸಿತಂ ಚಾರ್ತಿಮಂತಂ ಚ ಸುನೀಥಂ ಚಾಪಿ ಯಹ ಸ್ಮರೇತ್ ದಿವಾ ವಾ ಯದಿ ವಾ ರಾತ್ರೌ ತಸ್ಯ ಸರ್ಪಭಯಂ ನ ಅಸ್ಯ ಸರ್ಪಭಯಂ ಭವೇತ್. ನಾಸ್ಯ ಅಂತ ಅಲ್ಲಿ ಸಂಧಿಯಾಗಿದೆ, ನಾಸ್ಯ ಸರ್ಪಭಯಂ ಭವೇತ್ ಅಂತ. ಇನ್ನೊಂದು ಶ್ಲೋಕ ಇದು ಸರ್ಪಭಯ ನಿವಾರಣೆಯ ಸ್ತೋತ್ರ ಅಂತಾನೆ ಹೇಳಿರ್ತಕ್ಕಂಥದ್ದು ಶಾಸ್ತ್ರಗಳಲ್ಲಿ. ಇವಾಗ ನಾ ಹೇಳಿದ್ದು ಎರಡನೇ ಶ್ಲೋಕನೂ ಕೂಡ ಅಷ್ಟೇ, ಸರ್ಪ ಕಾಣಿಸಿದ ತಕ್ಷಣ ಈ ಶ್ಲೋಕವನ್ನು ಹೇಳ್ಕೋಬೇಕು ಅಂತ ಪೂಜ್ಯರಾದಂತಹ ವೇದವ್ಯಾಸರು ಹೇಳಿದ್ದಾರೆ. ಅಸಿತ ಮಹರ್ಷಿ ಕೂಡ ಹೇಳಿರ್ತಕ್ಕಂತಹ ಒಂದು ಶ್ಲೋಕ ಇದು. ಏನಂತ ಹೇಳ್ತು ಅಂದ್ರೆ, ಸರ್ಪ ಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ. ಇನ್ನೂ ಒಂದ್ಸತಿ ಹೇಳ್ತೀನಿ, ಸರ್ಪ ಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ ಅಂತ ಆಸ್ತೀಕ ಮಹರ್ಷಿ ಚ್ಯವನ ಋಷಿಯ ಶಿಷ್ಯ ಈತ. ಹಾಗಾಗಿ ಈ ಆಸ್ತಿಕ ಮಹರ್ಷಿ ಹೇಳಿರ್ತಕ್ಕಂಥದ್ದು ಈ ಶ್ಲೋಕವನ್ನ. ಎಲ್ಲೇ ನೀವು ಸರ್ಪವನ್ನ ಕಂಡ್ರೆ ಅಥವಾ ಬೈ ಚಾನ್ಸ್ ನಿಮ್ಮ ವಂಶದಲ್ಲಿ ಯಾರಾದರೂ ಹಿಂದಿನ ತಲೆಮಾರಿನವರು ಸರ್ಪವನ್ನ ಕೊಂದು ಹಾಕಿದ್ರೆ ಆ ಸರ್ಪದೋಷಗಳು ನಿಮ್ಮಲ್ಲಿ ಇದೆ ಅಂತ ಯಾರಾದರೂ ಸರಿಯಾದ ಜ್ಯೋತಿಷಿಗಳು ಕರೆಕ್ಟಾಗಿ ಹೇಳಿತ್ತು ಅಂದ್ರೆ ಆಗ ಈ ಶ್ಲೋಕಗಳು ನಾನು ಏನು ಹೇಳ್ತಾ ಇದ್ದೀನಿ, ಮೊದಲು ನವನಾಗ ಶ್ಲೋಕ ಹೇಳಿದೆ, ಎರಡನೇದು ಅಸಿತಂಚಾರ್ತಿ ಮಾತಂಚ ಅಂತ ಹೇಳಿದೆ, ಮೂರನೇದು ಈ ಶ್ಲೋಕ ಸರ್ಪ ಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ ಅನ್ನೋ ಈ ಶ್ಲೋಕವನ್ನು ಹೇಳ್ಕೋಬೇಕು. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಶ್ಲೋಕ ಇದು. ಅಲ್ಲೇ ನಮಗೆ ಮಹಾಭಾರತದಲ್ಲಿ ಒಂದು ಹಿಂಟು ಕೂಡ ಕೊಡ್ತಾರೆ. ಅಕಸ್ಮಾತ್ ಶ್ಲೋಕ ಮರ್ತೋಗ್ಬಿಟ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಸರ್ ನೀವು ಹೇಳಿದಿರಾ ಶ್ಲೋಕ ಏನೋ ನಾವು ಹೇಳ್ಕೊಳ್ತೀವಿ, ಆ ಮೂಮೆಂಟ್ ಅಲ್ಲಿ ಭಯಕ್ಕೆ ಶ್ಲೋಕ ಮರ್ತೋಗ್ಬಿಟ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೂ ಪರಿಹಾರ ಕೊಟ್ಟಿದ್ದಾರೆ. ಒಂದು ವೇಳೆ ಸ್ತೋತ್ರವು ಮರೆತು ಹೋದರೆ ಕಡೇ ಪಕ್ಷ ಆಸ್ತಿಕ ಕಾಪಾಡು ಎಂದು ಹೇಳಿಕೊಳ್ಳುವುದು. ಕೇವಲ ಆಸ್ತಿಕ ಮಹರ್ಷಿಯನ್ನ ಸ್ಮರಿಸ್ಕೊಂಡ್ರೆ ಸಾಕು. ಆಸ್ತಿಕ ತ್ರಾಹಿಮಾಂ, ಆಸ್ತಿಕ ರಕ್ಷಮಾಂ, ಎಲೆ ಆಸ್ತಿಕ ಸಂಸ್ಕೃತದಲ್ಲಿ ನಾ ಹೇಳಿದೆ, ಅದನ್ನೇ ಕನ್ನಡದಲ್ಲಿ ಹೇಳ್ಕೊಳ್ಬೇಕಾದ್ರೆ ಆಸ್ತಿಕ ಆಸ್ತಿಕ ಮಹರ್ಷಿಯೇ ನನ್ನನ್ನು ಕಾಪಾಡುವಂತ ಕೇಳ್ಕೊಂಡ್ರೆ ಸಾಕು ನೀವು, ಆ ಸರ್ಪ ತೊಂದರೆಯನ್ನ ಕೊಡೋದಿಲ್ಲ ಅನ್ನೋದು ಶಾಸ್ತ್ರದಲ್ಲಿ ಉಕ್ತವಾಗಿರ್ತಕ್ಕಂತಹದ್ದು. ಹಾಗಾಗಿ ಯಾವುದೇ ರೀತಿಯಾದಂತಹ ಸರ್ಪದೋಷ ಆಗಿರ್ಲಿ, ಕಾಳಸರ್ಪದೋಷ ಆಗಿರ್ಲಿ, ಅಥವಾ ಕುಜದೋಷವೇ ಆಗಿರ್ಲಿ, ಯಾಕಂದ್ರೆ ಕುಜನಿಗೂ ಸರ್ಪವನ್ನ ನಾವು ಹೇಳ್ತೀವಿ, ಆದ್ರಿಂದ ಸುಬ್ರಹ್ಮಣ್ಯ ಮತ್ತೆ ಸರ್ಪವನ್ನ ಹೇಳ್ತೀವಿ, ಆದ್ರಿಂದ ಇದೆಲ್ಲದಕ್ಕೂ ಕೂಡ ಈ ಮೂರು ಶ್ಲೋಕಗಳು. ಇದರ ಜೊತೆಗೆ ಕಲಿನಾಶನ ಸ್ತೋತ್ರ ಅಂತ ಇದೆ. ಈ ಕಲಿಯುಗದಲ್ಲಿ ಪಾಪ ನಿವಾರಣೆಗೆ ಅಂತ ಪ್ರತಿನಿತ್ಯ ಪಠಿಸಬೇಕಾದ ಸ್ತೋತ್ರ ಅಂತ ತಗೊಂಡಿದ್ದಾರೆ ಶಾಸ್ತ್ರದಲ್ಲಿ. ಏನಂತ ಅಂದ್ರೆ, ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷೇಃ ಕೀರ್ತನಂ ಕಲಿನಾಶನಂ. ಇನ್ನೂ ಒಂದ್ಸತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷೇಃ ಕೀರ್ತನಂ ಕಲಿನಾಶನಂ. ಹೀಗೆ ಇದನ್ನ ಹೇಳ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಮಹಾಭಾರತದ ಆದಿಪರ್ವದ ಆಸ್ತಿಕ ಪರ್ವ ಅನ್ನೋ ಉಪಪರ್ವದಲ್ಲಿ ಬಂದಿರತಕ್ಕಂತಹ ವಿಚಾರ ಇದು. ಹಾಗಾಗಿ ಈ ಒಂದು ಸರ್ಪದೋಷ ಯಾರಿಗಿರತ್ತೆ ಅವರು ಮಹಾಭಾರತದ ಆದಿಪರ್ವವನ್ನ ಯಾರು ಪುರಾಣವನ್ನ ಸರಿಯಾಗಿ ಓದಿರ್ತಾರೆ ಅಂಥವ್ರ ಕೈಲಿ ಹೇಳಿಸ್ತಕ್ಕಂಥದ್ದು. ಕಡೇ ಪಕ್ಷ ಆಸ್ತಿಕ ಪರ್ವ ಅನ್ನೋ ಉಪಪರ್ವವನ್ನಾದರೂ ಕೂಡ ನೀವು ಹೇಳಿಸ್ಬೇಕು. ಸಾಮಾನ್ಯವಾಗಿ ಪುರಾಣಗಳು ಓದಿರ್ತಕ್ಕಂಥವ್ರು ಸಿಗ್ತಾರೆ. ಇವಾಗ ನಾನು ಅಷ್ಟೂ ಪುರಾಣಗಳನ್ನು ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ಅಧ್ಯಯನ ಮಾಡಿ ಸಂಶೋಧನೆ ಮಾಡಿರ್ತಕ್ಕಂಥವನು. ಹಾಗಾಗಿ ನೀವು ಕಲಿಸ್ತು ಅಂದ್ರೆ ಬಂದು ಹೇಳ್ತೀನಿ, ನನಗೇನಿಲ್ಲ. ಹಾಗಾಗಿ ಆ ಒಂದು ಆಸ್ತಿಕ ಪರ್ವದಲ್ಲಿ ಇರ್ತಕ್ಕಂತಹ ಕಥೆಯನ್ನ ಕೇಳಬೇಕು. ಮತ್ತೆ ಕೇಳಿ ನೀವು ಹೇಳಿಸ್ಬಿಟ್ಟು ಯಥಾಶಕ್ತಿ ಅನ್ನದಾನವನ್ನು ಮಾಡಿಸಬೇಕು ಅಂತ ಮಹಾಭಾರತ ಹೇಳುತ್ತೆ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ, ನಾನು ಇಷ್ಟು ಜನಕ್ಕೆ ಅಷ್ಟು ಜನಕ್ಕೆ ಅಂತ ಏನು ಹೇಳೋದಿಲ್ಲ, ಎಷ್ಟು ಜನಕ್ಕೆ ಆತೋ ಅಷ್ಟು ಜನಕ್ಕೆ ನೀವು ಈ ಆದಿಪರ್ವ ಅದರೊಳಗೂ ಆಸ್ತಿಕ ಪರ್ವ ಅನ್ನತಕ್ಕಂತಹ ಉಪಪರ್ವವನ್ನ ಕೇಳಿ ಸರ್ಪದೋಷ ನಿವಾರಣೆಗೋಸ್ಕರ ಯಥಾಶಕ್ತಿ ಅನ್ನದಾನವನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಸೊ ಇಂತಹ ಒಂದು ವಿಚಾರಗಳನ್ನ ತಾವು ಎಲ್ಲರಿಗೂ ಕೂಡ ನಮ್ಮ ಈ Sudharma Shyam Prakash Sharma ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರಸಾರವಾಗ್ತಕ್ಕಂತಹ ಅತ್ಯಂತ ಪ್ರಮಾಣೀಭೂತವಾದಂತಹ, ಅಂದ್ರೆ ಮೋಸ್ಟ್ ಅಥೆಂಟಿಕ್ ಆಗಿರ್ತಕ್ಕಂತಹ ಇಂತಹ ವಿಡಿಯೋಗಳನ್ನ ತಾವು ಎಲ್ರಿಗೂ ಶೇರ್ ಮಾಡ್ತೀರಾ ಅಂತ ಒಂದು ಭರವಸೆ ಮೇಲೆ ನಾವು ಭರವಸೆಯನ್ನ ಇಟ್ಟುಕೊಂಡು ನೀವೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.